ಕನ್ನಡದಲ್ಲಿ ಒಂದು ಮಾತಿದೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂದರೆ ಯಾವ ವ್ಯಕ್ತಿ ಊಟದ ವಿಧಿವಿಧಾನಗಳ ಬಗ್ಗೆ ನೈಪುಣ್ಯತೆ ಹೊಂದಿರ್ತಾರೋ ಅಂಥವರು ರೋಗದ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ ಅಂತ. ಹೌದು, ಆಹಾರ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಅಷ್ಟು ಮುಖ್ಯ ಪಾತ್ರ ವಹಿಸ್ತದೆ. ಹಾಗಾಗಿ ಆಯುರ್ವೇದದಲ್ಲಿ ಆಹಾರವನ್ನು ಜೀವನದ ಮೂರು ಆಧಾರ ಸ್ತಂಭಗಳಲ್ಲಿ ಪರಿಗಣಿಸಲಾಗಿದೆ. ಮೂರು ಆಧಾರ ಸ್ತಂಭಗಳು ಯಾವುದು ಅಂತಂದರೆ ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯ. ಹಾಗಾದರೆ ಆಹಾರ ಅಂತಂದ್ರೆ ಏನು ನೋಡೋದಾದರೆ, ಪಂಚ ಜ್ಞಾನೇಂದ್ರಿಯಗಳ ಮೂಲಕ ಯಾವುದು ನಮ್ಮ ದೇಹವನ್ನು ಪ್ರವೇಶಿಸ್ತದೋ ಅದರಲ್ಲೂ ಮುಖ್ಯವಾಗಿ ರಸನೇಂದ್ರಿಯದ ಮೂಲಕ. ಆಹಾರ ದೈಹಿಕ ಸ್ವಾಸ್ಥ್ಯವನ್ನು ಕಾಪಾಡೋದ್ರ ಜೊತೆಗೆ ಮಾನಸಿಕ ಸ್ವಾಸ್ಥ್ಯದ ಮೇಲೂ ಅಗಾಧ ಪರಿಣಾಮ ಬೀರುತ್ತದೆ. ಮುಂದಿನ ವಿಡಿಯೋಗಳಲ್ಲಿ ನಮ್ಮ ಭಾರತೀಯ ಆಹಾರ ಪದ್ಧತಿಯ ಹಿಂದಿರುವ ವಿವಿಧತೆ, ವಿಶಿಷ್ಟತೆ ಹಾಗೂ ಆರೋಗ್ಯದ ಮೇಲೆ ಅದರ ಪರಿಣಾಮಗಳ ಬಗ್ಗೆ ನೋಡೋಣ. ಧನ್ಯವಾದ.